ನಮಸ್ಕಾರ ವೀಕ್ಷಕರೇ, ಫಿಲೋ ಚಾನೆಲ್ಗೆ ಸ್ವಾಗತ. ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಕಡಲೆಕಾಳಿನ ಉಸ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಕಡಲೆ ಉಸ್ಲಿಗೆ ಏನೇನು ಬೇಕು, ಏನೇನು ವಸ್ತು ಬೇಕು ಅಂತ ನೋಡೋಣ. ಒಂದು ಲೋಟ ಕಡಲೆ, 4-5 ಹಸಿಮೆಣಸು, ದಾಲ್ಚಿನ್ನಿ ಎಲೆ ಒಂದು, ತೆಂಗಿನ ತುರಿ ಸ್ವಲ್ಪ, ಹುಣಸೆ ಹಣ್ಣು ಚಿಕ್ಕದಾಗಿ, ಜೀರಿಗೆ, ಸಾಸಿವೆ, ಉಪ್ಪು, 2 ಚಮಚ ಅಡಿಗೆ ಎಣ್ಣೆ, ಅರಿಶಿನ. ಮೊದಲಿಗೆ ಕಡಲೆಕಾಳು ಚೆನ್ನಾಗಿ ತೊಳೆದು 7-8 ತಾಸು ನೆನೆಲಿಕ್ಕೆ ಬಿಡಬೇಕು. ನಂತರ ಕಡಲೆನ ಕುಕ್ಕರಿಗೆ ಹಾಕಿ ಉಪ್ಪು, ಅರಿಶಿನ, ದಾಲ್ಚಿನ್ನಿ ಎಲೆ ಹಾಕಿ ಒಂದು ಲೋಟ ನೀರು ಹಾಕಿ ಕುಕ್ಕರ್ನ ಮುಚ್ಚಳ ಮುಚ್ಚಿ 5ರಿಂದ 6 ಸೀಟಿ ಹೊಡೆಸ್ಕೊಳ್ಬೇಕು. ಈಗ ಕಡಲೆ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ನಂತರ ಹಸಿಮೆಣಸು, ಹುಣಸೆ ಹಣ್ಣು, ಕಾಯಿ ತುರಿ ಮಿಕ್ಸಿಲಿ ನೀರು ಹಾಕದೆ ತರಿ ತರಿಯಾಗಿ ರುಬ್ಕೊಳ್ಬೇಕು. ನಂತರ ಗ್ಯಾಸ್ ಮೇಲೆ ಬಾಣಲಿ ಇಟ್ಟು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಬೇವಿನ ಸೊಪ್ಪಿನ ಎಲೆ ಹಾಕಿ ಒಗ್ಗರಣೆ ಹಾಕಿ ಬೇಯಿಸಿದ ಕಡಲೆನ ಬಾಣಲಿಗೆ ಹಾಕಿ ರುಬ್ಕೊಂಡಿರೋ ಮಸಾಲೆ ಪುಡಿನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿಲಿಟ್ಟು 2 ನಿಮಿಷ ಬಿಟ್ಟು ಮುಚ್ಚಳ ತೆಗೆದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಕಡಲೆ ಉಸ್ಲಿ ರೆಡಿ. ವಿಡಿಯೋ ಇಷ್ಟ ಆಯ್ತು ಅನ್ಕೊಳ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿಯವರೆಗೂ ಟಾಟಾ, ಬಾಯ್ ಬಾಯ್.